Hello dear students, in this session we are going to discuss about the poem Ballad of the Tempest written by James T. Fields. In the last class only we had discussed about the introduction of the poem and the poet. As well we have observed the background of the poem ಅಲ್ವಾ? ನಾವು ಕಳೆದ ತರಗತಿಯಲ್ಲಿ ಕವಿಯ ಪರಿಚಯವನ್ನ ಮತ್ತೆ ಪದ್ಯದ ಪರಿಚಯವನ್ನು ಮಾಡ್ಕೊಂಡಿದ್ವಿ. ಜೊತೆಗೆ ಅಲ್ಲಿಯ ಹಿನ್ನೆಲೆ ಅಲ್ವಾ, ಅದರ ಬಗ್ಗೆ ಕೂಡ ಅಧ್ಯಯನ ಮಾಡಿದ್ವಿ. ಆದರೆ ಇವತ್ತು ನಿಮಗೆ ಕನೆಕ್ಟಿವಿಟಿ ಸಿಗಲಿ ಅಂತೇಳಿ ಮತ್ತೊಮ್ಮೆ ಇದರ ಹಿನ್ನೆಲೆಯನ್ನು ಹೇಳಿ ನಾನು ಮತ್ತೆ ಪೋಯಮ್ಗೆ ಹೋಗ್ತೀನಿ. ನೋಡಿ, ಕೊಲಂಬಸ್ ಒಬ್ಬ captain, is a ship captain. He came with his crew on the board ಅಲ್ವಾ? ತನ್ನ ಶಿಪ್ನೊಂದಿಗೆ ಅವನೇನು ಮಾಡಿದ್ದಾನೆ, ತನ್ನ ಟೀಮ್ನ ಕರ್ಕೊಂಡು ವೋಯೇಜ್ಗೆ ಬಂದಿದ್ದಾನೆ. ವೋಯೇಜ್ ಅಂದರೆ ಸಮುದ್ರದ ಮೇಲೆ ಪ್ರಯಾಣ ಮಾಡೋದಕ್ಕೆ ಬಂದಿದ್ದಾನೆ. ಆ್ಯಕ್ಚುಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಕೊಲಂಬಸ್ ವಾಸ್ ಅನ್ ಅಡ್ವೆಂಚರರ್ ಅಲ್ವಾ, ಅವನೊಬ್ಬ ಸಾಹಸಿಗ. ಹಾಗೆ ತನ್ನ ಟೀಮ್ನ ಕರ್ಕೊಂಡು ಬಂದಿದ್ದಾನೆ ಸಮುದ್ರದ ಮೇಲೆ. ಆಗ ಸಡನ್ನಾಗಿ ಏನಾಗಿದೆ, ಒಂದು ಬಿರುಗಾಳಿ ಎದ್ಬಿಟ್ಟಿದೆ ಸಮುದ್ರದಲ್ಲಿ, ತನ್ನ ಟೀಮಿಗೆ ಎದುರಾಗಿದೆ. ಆ ಒಂದು ವಿಷಯವನ್ನು, ಈ ಒಂದು ಆ ಒಂದು ಸನ್ನಿವೇಶವನ್ನು ಈ ಒಂದು ಪೋಯಮಲ್ಲಿ ಅವನು ನಮಗೆ ತಿಳಿಸ್ತಾ ಹೋಗ್ತಾನೆ. ಹೇಗಿತ್ತು ಸನ್ನಿವೇಶ ಅಂತ ಹೇಳಿ ತಿಳಿಸ್ತಾ ಹೋಗ್ತಾನೆ. ಅದ್ರ ಬಗ್ಗೆನೇ ಈ ಪೋಯಮ್ ಇರುವಂಥದ್ದು. ನೋಡೋಣ ನಾವಾಗಾದರೆ ಆ ಪೋಯಮ್ನ ನಿಮಗೆ ವಿವರಣೆನ ಹೇಳ್ತಾ ಹೋಗ್ತೀನಿ. ನೋಡಿ, ನಾನು ಓದ್ತಾ ಹೇಳ್ತಾ ಹೋಗ್ತೀನಿ. We were crowded in the cabin, not a soul would dare to sleep. ನೋಡಿದ್ರ, ಯಾರು ಎಲ್ಲರೂ ಕೂಡ ಅವನ ಟೀಮಿನ ಪ್ರತಿಯೊಬ್ಬರು ಏನಾಗಿದ್ದಾರಂತೆ, ಕ್ಯಾಬಿನಿಗೆ ಬಂದು ನಿಂತಿದ್ದಾರಂತೆ. ನೋಡಿ, ವರ್ we were ಅನ್ನೋವಾಗಲೇ ಗೊತ್ತಾಗುತ್ತೆ ಪ್ಲೂರಲ್ ಫಾರ್ಮ್, ತುಂಬ ಜನ ಇದ್ರು ಅಂತ ಕಾಣುತ್ತೆ. ಎಲ್ಲರೂ ಕೂಡ ಏನಾಗಿದ್ದಾರೆ, ಕ್ಯಾಬಿನ್ ಬಂದು ನಿಂತಿದ್ದಾರೆ. ಕ್ಯಾಬಿನ್ ಮೀನ್ಸ್ ನಮ್ಮ ಮನೆಗಳಲ್ಲಿ ಬಾಲ್ಕನಿ ಇರುತ್ತಲ್ಲ, ಹಾಗೆ ಹಡಗಲ್ಲಿ ಇರುವಂಥ ಪ್ಲೇಸು. ಆ ಆ ಬಾಲ್ಕನಿಗೆ ಬಂದು, ಕ್ಯಾಬಿನಿಗೆ ಬಂದು ನಿಂತ್ಕೊಂಡಿದ್ದಾರೆ. ಏನಕ್ಕೆ ಅಂದರೆ ಅಲ್ಲಿ ಏನಾಗಿದೆ, ಸ್ಟಾರ್ಮ್ ಆಗಿಬಿಟ್ಟಿದೆ. ಸ್ಟಾರ್ಮ್ ಅಂದರೆ ಬಿರುಗಾಳಿ, ದೊಡ್ಡ ಬಿರುಗಾಳಿ ಎದ್ಬಿಟ್ಟಿದೆ ಸಮುದ್ರದ ಮೇಲೆ. ನಿಮಗೆಲ್ಲ ಗೊತ್ತಿದೆ, ಸಮುದ್ರದ ಮೇಲೆ ಬಿರುಗಾಳಿ ಎದ್ರೆ ಏನಾಗುತ್ತೆ? ಸಮುದ್ರದ ಮೇಲೆ ಬಿರುಗಾಳಿ ಎದ್ರೆ ಹಡಗು ಅಲ್ಲೋ ಕಲ್ ಅಲ್ಲಕಲ್ಲೋಲ ಆಗ್ಬಿಡುತ್ತೆ. ನೋಡಿದ್ರಾ? ಅದಕ್ಕೆ ಆ ಥರ ಸನ್ನಿವೇಶ ಏರ್ಪಟ್ಬಿಟ್ಟಿದೆ. ಎಲ್ಲ ಬಂದು ಕ್ಯಾಬಿನಲ್ಲಿ ನಿಂತ್ಕೊಂಡು ನೋಡ್ತಿದ್ದಾರೆ, ಅಯ್ಯೋ ನಮ್ಮ ಹಡಗಿನ ಕತೆ ಏನೀಗ ಅಂತ ಹೇಳಿ ನೋಡ್ತಾ ಇದ್ದಾರೆ. Not a soul would dare to sleep. ನೋಡಿದ್ರೆ ಒಂದು not A ಸೌಲ್ ಅಂದರೆ ಒಂದು ಆತ್ಮ, ಅಂದರೆ ಒಬ್ಬನು ಕೂಡ ಒಬ್ಬನು ಕೂಡ ಯಾರು ಧೈರ್ಯ ಮಾಡ್ತಾರೆ, ನಿದ್ದೆ ಮಾಡೋಕ್ಕೆ ಧೈರ್ಯ ಇಲ್ಲ ಯಾರಿಗೂ. ನಿದ್ರೆ ಮಾಡೋಕ್ಕೆ ಫಾರ್ ಎಕ್ಸಾಂಪಲ್ ಏನಾಗಿದೆ ಅಂದರೆ, ಕಾರಣ ಏನಂದರೆ ಬಿರುಗಾಳಿ ಎದ್ಬಿಟ್ಟಿದೆ. ಬಿರುಗಾಳಿ ಎದ್ದಿರೋದ್ರಿಂದ ಯಾರಿಗೆ ನಿದ್ರೆ ಬರುತ್ತೆ? ಭಯಕ್ಕೆ ಜೀವ ಭಯ ಆಗುತ್ತಲ್ವಾ, ನಿದ್ರೆಯಲ್ಲಿ ಬರುತ್ತೆ. ಹಾಗಾಗಿ ಅವ್ರು ಯಾರು ಕೂಡ ನಿದ್ರೆ ಮಾಡೋ ಒಂದು ಶಾಂತಿಯುತವಾಗಿ ನಿದ್ದೆ ಮಾಡೋ ಪ್ರಯತ್ನವನ್ನೇ ಮಾಡ್ತಾ ಇಲ್ಲ. ಅಷ್ಟು ಗೊಂದಲಗಳು, ಅಷ್ಟು ಭಯ ಅವ್ರನ್ನ ಹಿಡಿದ್ಬಿಟ್ಟಿದೆ. It was midnight on the waters. ನೋಡಿದ್ರೆ ಏನಾಗಿದೆ, ಮಧ್ಯರಾತ್ರಿ ಆಗ್ಬಿಟ್ಟಿದೆ. ಸಮುದ್ರದ ಮೇಲೆ ಮಧ್ಯರಾತ್ರಿಯಲ್ಲಿ ಇವರು ಪ್ರಯಾಣ ಮಾಡುವಾಗ ಬಿರುಗಾಳಿ. And storm was on the deep. ನೋಡಿ ಏನಾಗಿದೆ, ಒಂದು deep storm means strong storm ಅಂತ, ದೊಡ್ಡ ಬಲಶಾಲಿಯಾದಂಥ ಒಂದು ಬಿರುಗಾಳಿ, ಬಲವಾದ ಬಿರುಗಾಳಿ ಎದ್ಬಿಟ್ಟಿದೆ ಅಂತೆ. ಅದಕ್ಕೆ ಅವರು ತುಂಬ ಕಷ್ಟವನ್ನು ಪಡ್ತಾ ಇದ್ದಾರೆ. ಮುಂದೆ ಹೋಗೋಣ. It is a fearful thing in winter to be shattered by the blast and to hear the rattle rattling trumpet thunder cut away the mast. ಏನಾಗುತ್ತೆ ನೋಡಿ, It is a fearful thing in a winter to be shattered by the blast. Shattered means blast ಆಗುವಂಥದ್ದು, ಚದುರಿ ಹೋಗುವಂಥದ್ದು. ನೋಡಿ, ಅಂದರೆ ವಿಂಟರಲ್ಲಿ ಇದೊಂದು ದೊಡ್ಡ ಆಘಾತಕಾರಿ ವಿಷಯ ಅಂತ ಹೇಳ್ತಾರೆ. ಅದು ಚಳಿಗಾಲ ಆಗಿತ್ತಂತೆ, ಮಧ್ಯರಾತ್ರಿ ಬೇರೆ ಆಗಿದೆ. ಹಾಗಾಗಿ ಅವ್ರಿಗೆ ಏನಾಗಿದೆ ಅಂದರೆ ಭಯ ಜಾಸ್ತಿ ಆಗಿದೆ. ಇಂಥ ಚಳಿಗಾಲದಲ್ಲಿ ಮಧ್ಯರಾತ್ರಿ ನಾವು ಬ್ಲಾಸ್ಟ್ ಆದರೆ, ಶಿಪ್ಪು ರಿಕ್ ರೆಕ್ ಆದರೆ, ಒಂದು ವೇಳೆ ಬಂಡೆಗೋ ಅಥವಾ ಮುಳುಗಿ ಹೋದ್ರೋ ನಾವೇನಾಗಬೇಕು ಅಂತೇಳಿ ಅವರು ಫುಲ್ ಭಯದಲ್ಲಿದ್ದಾರೆ. And to hear a rattling trumpet thun ನೋಡಿ ಏನಾಗಿತ್ತಂದರೆ ಆ ಡೇಂಜರ್ನ ಸೂಚಿಸುವಂತೆ ಅಲ್ಲಿ ಟ್ರಂಪೆಟ್ನ ಊದ್ತಾ ಇದ್ರು ಅವರ ಟೀಮಲ್ಲಿರುವಂಥವ್ರು. ಇದು ಡೇಂಜರ್ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಾಗೋ ರೀತಿ. ಅಂದರೆ ಶಿಪ್ಪಲ್ಲಿರುವ ದೊಡ್ಡ ಹಡಗು ಅಂದರೆ ಗೊತ್ತಲ್ವಾ, ದೊಡ್ಡದಿರ್ತದೆ. ಆ ಹಡಗಲ್ಲಿ ಪ್ರತಿ ಮೂಲೆ ಮೂಲೆಯಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಅವರು ಟ್ರಂಪೆಟ್ನ ಬಾರಿಸ್ತಾ ಇದ್ರಂತೆ, ಟ್ರಂಪೆಟ್ನ ನುಡಿಸ್ತಾ ಇದ್ರಂತೆ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ thunder cut away the mast. ನೋಡಿದ್ರಾ, ಬಿಡು ಒಂದು ಗುಡುಗು ಗುಡುಗು ಸಿಡಿಲೆಲ್ಲ ಬರ್ತಾ ಇದ್ದಾವೆ. ಆ ಗುಡುಗು ಸಿಡಿಲು ಏನಾಗಿದೆ, this cut away the mast. ಹಡಗಲ್ಲಿ ಹಡಗಿನ ಮಾಸ್ಟ್ ಅಂದರೆ ಅಲ್ಲೊಂದು ಪೋಲ್ಗಳಿರ್ತವೆ. ನಾನು ನೋಡ್ ನೋಡಿದ್ರೆ ಆ ಪೋಲ್ಗಳನ್ನ ನಾವು ನೋಡ್ತಿದ್ವಲ್ಲ, ಆ ಪೋಲ್ಗಳನ್ನ ಏನು ಮಾಡ್ತಿದ್ದೆ, ಅದು ಕಟ್ ಮಾಡಿಬಿಟ್ಟಿದಂತೆ. ಸೊ ಮಾಸ್ಟ್ ತುಂಬ ಇಂಪಾರ್ಟೆಂಟು. ದೋಣಿ ತಾನು ಮುಂದೆ ಹೋಗಬೇಕು, ಹಡಗು ತಾನು ಮುಂದೆ ಹೋಗಬೇಕು ಅಂದರೆ ಗಾಳಿಯ ಗಾಳಿಗೆ ಸಿಕ್ಕಿ ಅದು ಮುಂದೆ ಹೋಗ್ಬೇಕಂತಂದರೆ, ಗಾಳಿಯ ಹೊಡೆತಕ್ಕೆ ಆ ಗಾಳಿಯಿಂದ ತಳ್ಳಿಸ್ಕೊಂಡು ಅದು ಮುಂದೆ ಹೋಗ್ಬೇಕಂದ್ರೆ ಆ ಮಾಸ್ಟ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆದರೆ ಸನ್ನಿವೇಶ ಏನಾಗಿದೆ ಅಂದರೆ ಆ ಆ ಒಂದು ಮಾಸ್ಟ್ ತುಂಬ ಇಂಪಾರ್ಟೆಂಟ್ ಇರುವಂಥ ಆ ಮಾಸ್ಟನ್ನೇ ಆ ಥಂಡರ್ ಏನು ಮಾಡಿದೆ, ಕಟ್ ಮಾಡಿಬಿಟ್ಟಿದೆ. ಸೊ ಈಗೇನಾಗುತ್ತೆ ನೋಡಿ, ಮುಂದೆ ಗೊತ್ತಾಗುತ್ತೆ. So we shuddered there in silence. ನೋಡಿ, ಯಾವಾಗ ಮಾಸ್ಟ್ ಕಟ್ಟಾಯ್ತೋ ಅವರಿಗೆ ಫುಲ್ ಭಯ ಆಗೋಯ್ತು. ಫುಲ್ ಶಡರ್ಡ್ ಅಂದ್ರೆ ಅಂದರೆ ಅವರು ಫುಲ್ಲು ಭಯಪಟ್ಟು ಶೇಕ್ ಆಗ್ತಿದ್ದಾರೆ, ನಡುಗ್ತಾ ಇದ್ದಾರೆ. ಶಡರ್ ಮೀನ್ಸ್ ಶೇಕ್ ಆಗುವಂಥ, ನಡುಗ್ತಾ ಇದ್ದಾರೆ, ಎಲ್ಲ ಗಡ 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 ನಡುಗ್ತಾ ಇದ್ದಾರೆ. There in silence for the stoutest held his breath. ನೋಡಿ, ತುಂಬ ಭಯ ಪಡ್ತಾ ಇದ್ದಾರೆ. ಆದರೆ ಸ್ಟೌಟೆಸ್ಟ್ ಮೀನ್ಸ್ ಬ್ರೇವ್. ಕೆಲವರೇ ಉಸಿರನ್ನ ಬಿಗಿಡಿದಾರಂತೆ, ಧೈರ್ಯವಂತರು ಮಾತ್ರ ಉಸಿರನ್ನ ಬಿಗಿಡಿದಿದ್ದಾರೆ. ಬಹಳ ಕಷ್ಟವಾಗಿ ಅವರಿಗೆ ಹೋಗ್ಬಿಟ್ಟಿದೆ, ಆಗ್ಬಿಟ್ಟಿದೆ ಸನ್ನಿವೇಶ. While the angry sea was roaring. ಹೇಗಿತ್ತು ಸನ್ನಿವೇಶ ಅಂತ ಹೇಳಿದ್ರೆ, ಆ ಒಂದು ಸಮುದ್ರ ಆ ಬಿರುಗಾಳಿಗೆ ಸಿಕ್ಕಿ ಅಲೆಗಳು ಹೇಗೆ ಬರ್ತಿದೆ ಅಂದರೆ ಆ ದೋಣಿಯನ್ನ ಅಥವಾ ಹಡಗನ್ನ ನುಂಗುವ ಹಾಗೆ ಬರ್ತಿತ್ತಂತೆ. It was roaring, ಗರ್ಜಿಸ್ತಾ ಇತ್ತಂತೆ. ಅವ್ರನ್ನೇನು ನುಂಗ್ಬಿಡುತ್ತೆ, ಹಸಿವಾಗಿದೆ ಅದಕ್ಕೆ ಅನ್ನೋ ರೀತಿ ಬಂದು ಗರ್ಜಿಸ್ತಾ ಇತ್ತಂತೆ. ನಮ್ಗೆ ಫಾರ್ ಎಕ್ಸಾಂಪಲ್ ಈಗ ಹಸಿವಾಗಿರುವಂಥ ಹುಲಿ ಅಥವಾ ಸಿಂಹ ನಮ್ಮನ್ನು ಹೇಗೆ ಗರ್ಜಿಸ್ಕೊಂಡು ಬಂದು ತಿನ್ನುತ್ತೋ ಹಾಗೆ ಆ ಒಂದು ಸಮುದ್ರದ ಅಲೆಗಳು ಗರ್ಜಿಸ್ತಾ ಇದ್ವಂತೆ. ನನಗೆ ಹಸಿವಾಗಿದೆ, ನಾನು ನಿಮ್ಮ ನಿಮ್ಮನ್ನು ನುಂಗಿ ಬಿಡ್ತೀನಿ ಅನ್ನೋ ಅಷ್ಟಿಗೆ ಅಷ್ಟರ ಮಟ್ಟಿಗೆ ಅದು ಅವ್ರ ಮೇಲೆ ಗರ್ಜಿಸ್ತಾ ಇತ್ತು ಅಂತೇಳಿ ಹೇಳ್ತಾರೆ. And the breakers talked with it. ನೋಡಿ, ಬ್ರೇಕರ್ಸ್ ಮೀನ್ಸ್ ಅಲ್ಲಿ ಬರುವಂಥ ಅಡೆತಡೆಗಳು. ಫಾರ್ ಎಕ್ಸಾಂಪಲ್ ಏನೇ ಇರ್ಬೋದು, ಮ ಸಮುದ್ರದಲ್ಲಿ ಬರುವಂಥ ಮೌಂಟೇನ್ಸ್ ಇರ್ಬೋದು, ರಾಕ್ಸ್ ಇರ್ಬೋದು, ದೊಡ್ಡ ದೊಡ್ಡ ಅಲೆಗಳಿರ್ಬೋದು. ಅವುಗಳು ಏನು ಮಾಡ್ತಿದಂತೆ, ಟಾಕ್ಡ್ ವಿತ್ ಡೆತ್ ನೋಡಿ, ಸಾವನ್ನ ತಂದು ಮಾತಾಡ್ತಿದ್ವಂತೆ. ಇನ್ನೇನು ಅಲೆಗಳು, ದೊಡ್ಡ ದೊಡ್ಡ ಅಲೆಗಳು ಬರುವಾಗ ಅಯ್ಯೋ ನಮಗೆ ಸಾವೇ ಬಂತು ಅಂತ ಅವ್ರಿಗೆ ಭಯ ಆಗ್ತಿತ್ತಂತೆ. ಆ ರೀತಿ ಅವ್ರಿಗೆ ಆಗ್ತಿತ್ತಂತೆ. ಜೊತೆಗೆ ಬಂಡೆಗಳು ಬರ್ತಾ ಇದ್ವಂತೆ, ಎದುರುಗಡೆನೆ ಬಂಡೆಗಳು ಪರ್ವತಗಳೆಲ್ಲ ಬರ್ ಬ್ರೇಕರ್ಸ್ ಅಂದ್ರೆ ಅವುಗಳೇ, ಅವುಗಳು ಬರ್ತಾ ಇದ್ರೆ ಅವ್ರಿಗೆ ಏನಾಯ್ತು, ಸಾವೇ ಬಂದು ಬಂದು ಹೋಗ್ತಿತ್ತು ಅಂತ ಅನ್ನೋಷ್ಟು ಭಯ ಅವ್ರಿಗೆ ಆಗ್ತಿತ್ತಂತೆ. ಜೊತೆಗೆ ಮುಂದೆ ಬರೋಣ ಕೆಳಗಡೆ. As thus we sat in darkness, each one busy with his prayers. ನೋಡಿದ್ರ, ಹಾಗೆ ಎಲ್ಲರೂ ಕೂಡ ಕತ್ಲಲ್ಲಿ ಕೂತಿದ್ದಾರೆ. ಆ ಸಮುದ್ರದ ಸನ್ನಿವೇಶ, ಬಿರುಗಾಳಿ ಎದ್ಬಿಟ್ಟಿದೆ, ತುಂಬಾ ಸ್ಟ್ರಾಂಗ್ ಆಗಿದೆ, ಎಲ್ಲರನ್ನ ಭಯ ಪಡಿಸ್ತಾ ಇದೆ, ಸಾ ಇನ್ನೇನು ನುಂಗ್ಬಿಡ್ತೀನಿ ಅನ್ನೋ ಮಟ್ಟಿಗೆ ಬರ್ತಾ ಇದೆ ಅಲೆಗಳೆಲ್ಲ. ಅವು ನೋಡುವಾಗ ಇವರೆಲ್ಲ ಭಯದಲ್ಲಿ ಕತ್ಲಲ್ಲಿ ಕೂತ್ಕೊಬಿಟ್ಟಿದ್ರೆ. Each one busy with his prayers, ಪ್ರತಿಯೊಬ್ಬರು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ದೇವರ ಹತ್ರ ಬೇಡ್ಕೊತಿದ್ದಾರೆ, ಓ ದೇವರೇ ನಮ್ಮನ್ನು ಹೇಗಾದ್ರೂ ಮಾಡಿ ಉಳಿಸು, ಈ ಕತ್ತಲಲ್ಲಿ ಚಳಿಗಾಲದ ಈ ರಾತ್ರಿಯಲ್ಲಿ ನಮ್ಮನ್ನು ಹೀಗೆ ಮಾಡೋದು ತಪ್ಪು, ದೇವರು ನಮಗೆ ಕ್ಷಮಿಸು ಅಂತೇಳಿ ಕೇಳ್ತಾ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆ ಸಮಯದಲ್ಲಿ ನೋಡಿ ಏನಾಗುತ್ತೆ ಅಂದ್ರೆ, Captain, we are lost, the captain shouted. ನೋಡಿ ಶೌಟ್ ಏನ್ ಮಾಡ್ತಾನೆ ಆ ಕ್ಯಾಪ್ಟನ್ ಇದ್ದಾನಲ್ಲ ಕೊಲಂಬಸ್, ಅವನು ಕಿರ್ಚ್ತಾ ಇದ್ದಾನೆ, ಅವನಿಗೆ ಹೋಪ್ ಹೋಗ್ಬಿಟ್ಟಿದೆ, he lost his hope, ತನ್ನ ಕ ಭರವಸೆ ಕಳ್ಕೊಂಡ್ಬಿಟ್ಟಿದ್ದಾನೆ. ಅಷ್ಟು ಸನ್ನಿವೇಶ ಆಗಿದೆ ಅಷ್ಟೇ, ಸನ್ನಿವೇಶ ಬಹಳಷ್ಟು ಕೆಟ್ಟದಾಗಿದೆ, ಬಿರುಗಾಳಿ ದೊಡ್ಡದಾಗಿ ಎದ್ಬಿಟ್ಟಿದೆ, ಅವನಿಗೆ ನಂಬಿಕೆನೇ ಇಲ್ಲ, ನಾವು ಸೆಟ್ಲ್ ಆಗ್ತೀವಿ ಅನ್ನೋ ನಂಬಿಕೆನೇ ಇಲ್ಲ. ಅದಕ್ಕೆ ಅವನು ಹೇಳ್ತಾನೆ, we are lost, the captain shouted. ನೋಡಿ ನಮ್ಮ ಕತೆ ಮುಗೀತು, ನಾವು ಸತ್ತೋದ್ವಿ, ನಾವಿನ್ಯಾವುದೇ ಕಾರಣಕ್ಕೂ ಬದುಕೋದಿಲ್ಲ, ಆ ರೀತಿ ಆಗ್ಬಿಟ್ಟಿದೆ ಅಂತೇಳಿ ಅವನು ಶೌಟ್ ಕಿರ್ಚ್ತಾ ಇದ್ದಾನೆ, ಜೋರಾಗಿ ಮಾತಾಡ್ಕೊಂಡು ಮೇಲ್ಗಡೆ ಸ್ಟೋರಿ ಸ್ಟೇರಿಂದ ಕೆಳಗಡೆ ಸ್ಟೇರ್ಗೆ ಬರ್ತಾ ಇದ್ದಾನೆ. ನೋಡಿ ಬರುವಾಗ ಹೇಗಿದೆ ಅಂದ್ರೆ, as staggered down the stairs, ನೋಡಿ ಮೇಲ್ಗಡೆ ಸ್ಟೇರಿಂದ ಕೆಳಗಡೆ ಸ್ಟೇರಿಗೆ ಬರ್ಬೇಕಾದ್ರೆ ಈ ಶಿವರಿಂಗ್, ಸ್ಟ್ಯಾಗರ್ ಮೀನ್ಸ್ ಶಿವರಿಂಗ್, ನಡುಗ್ತಾ ಇದ್ದಾನೆ, ಗಡ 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 ಕಾಲುಗಳನ್ನು ನಡುಗ್ತಾ ಇದ್ದಾವೆ, ಅಷ್ಟು ಭಯ ಅವನಿಗೆ ಆವರಿಸ್ಬಿಟ್ಟಿದೆ. ಅವನಿಗೆ ಮಾತ್ರ ಅಂತ ಅನ್ನೋಕ್ಕಿಂತನೂ ಆ ಶಿಪ್ಪಲ್ಲಿರೋ ಪ್ರತಿಯೊಬ್ಬರಿಗೂ ಆ ಭಯ ಆವರಿಸ್ಬಿಟ್ಟಿದೆ, ಇನ್ನೇನು ನಾವು ಸತ್ತೋಗ್ತೀವಿ ಅನ್ನೋ ಮಟ್ಟ ಭಯ ಕೂಡ ಇದೆ ಅಂತ ಹೇಳಿ ನೋಡ್ತೀವಿ. ಅಷ್ಟೊತ್ತಿಗಾಗ್ಲಿ ಅವರು ನಂಬಿಕೆಗಳನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ನೋಡಿ ಅಷ್ಟೊತ್ತಿಗಾಗ್ಲಿ ಏನಾಗುತ್ತೆ, But his little daughter whispered, ಅವಳ ಚಿಕ್ಕ ಮಗಳು ಕಿವಿಯಲ್ಲಿ ಬಂದು ಪಿಸುಗುಡ್ತಾ ಇದ್ದಾಳೆ ಅಂತ ಹೇಳಿದ್ರೆ, as she took his icy hand, ನೋಡಿ ಅವನ ಕೈ ಏನಾಗಿದೆ, ಭಯಕ್ಕೆ ಐಸಿ ಹ್ಯಾಂಡ್ ಆಗ್ಬಿಟ್ಟಿದೆ, ಐಸಿ ಅಂದ್ರೆ ಕೋಲ್ಡ್ ಆಗ್ಬಿಟ್ಟಿದೆ. ಆ ಥರದ ಕೈನ ತಗೊಂಡು ಆ ಮಗಳು, ಚಿಕ್ಕ ಪೋರಿ, ಚಿಕ್ಕ ಹುಡುಗಿ ಹೇಳ್ತಾ ಇದ್ದಾಳೆ, isn't God upon the ocean just the same as on the land? ಅವಳು ಹೇಳ್ತಾಳೆ, ದೇವರು ಭೂಮಿ ಮೇಲಿರೋ ರೀತಿ ಪಪ್ಪ ಈ ಸಮುದ್ರದ ಮೇಲೆ ಇರಲ್ವಾ ಅಂತೇಳಿ ಕೂಡ ಅವಳು ಕೇಳ್ತಾ ಇದ್ದಾಳೆ. ಅವ್ರ ಅಪ್ಪನ ಕೇಳ್ತಾ ಇದ್ದಾಳೆ ಅಂತೇಳಿ, isn't God upon the ocean just the same as on the land? ಭೂಮಿ ಮೇಲೆ ದೇವ್ರು ನಾವು ಪೂಜೆ ಮಾಡ್ತೀವಲ್ವಾ, ಚರ್ಚ್ಗಳಿಗೆ ಹೋಗ್ತೀವಲ್ವಾ, ಆ ಟೆಂಪಲ್ಗಳಿಗೆ ಹೋಗ್ತೀವಲ್ವಾ, ಹಾಗೆ ಅಲ್ಲಿರುವಂಥ ದೇವರು ಸಮುದ್ರದ ಮೇಲೆ ಬರಲ್ವಾ ದೇವ್ ಅಪ್ಪ ನಮ್ಮನ್ನು ಕಾಪಾಡೋಕೆ ಅಂತೇಳಿ ಕೇಳ್ತಾ ಇದ್ದಾಳೆ. ಅಂದ್ರೆ ತಕ್ಷಣಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಆ ಒಂದು ಕೊಲಂಬಸ್ಗೆ ದೇವರನ್ನು ನೆನೆಸ್ ನೆನೆಸಿದಾಗಾಯ್ತು. ಕೆಲವೊಮ್ಮೆ ನಾವು ಗಾಬರಿ ಆಗಿದ್ದಾಗ ದೇವ್ರನ್ನ ಮರ್ತೇ ಬಿಟ್ಟಿರ್ತೀವಿ, ನಮ್ಮ ತಲೆ ನಮ್ಮದೇ ಆಲೋಚನೆಗಳಲ್ಲಿ ಮುಳುಗೋಗಿರುತ್ತೆ. ಹಾಗೆ ಅವನಿಗೆ ಆಗಿತ್ತಂತ ಕಾಣುತ್ತೆ. ಆದರೆ ಆ ಮಗಳು, ಅವನ ಚಿಕ್ಕ ಮಗಳು ನೆನಪಿಸುವಾಗ ಅವನಿಗೆ ಖುಷಿ ಆಯ್ತು. ಮುಂದೇನಾಗತ್ತೆ ನೋಡಿ, Then we kissed the little maiden. ಓ ನೋಡಿ, ಅವನಿಗೊಂದು ಹೋಪ್ ಬಂತು, ಹೌದಲ್ವಾ, ದೇವರು ನನಗೆ ನನ್ನ ಪರವಾಗಿದ್ದಾನೆ, ಸೊ ಸಮುದ್ರದ ಮೇಲೆ ಆಗಲಿ ಎಲ್ಲೇ ಆಗಲಿ ನನ್ನ ಕಾಪಾಡ್ತಾನೆ ಅನ್ನೋದು ಖುಷಿ ಆಯಿತು. ಅವನ ಆ ಖುಷಿಗೆ ಅವಳ ಮಗಳಿಗೆ ಕಿಸ್ ಕೊಡ್ತಾ ಇದ್ದಾನೆ. ಕಿಸ್ ಕೊಟ್ಟು ಹೇಳ್ತಾನೆ, and we spake in better cheer. ನೋಡಿ, ಪ್ರತಿಯೊಬ್ಬರು ಹೇಳಿದಾಗ ಏ ನಮಗೇನು ಆಗೋದಿಲ್ಲ, ನಮಗೆ ದೇವರಿದ್ದಾನೆ ಅಂತೇಳಿ ಅವರು ಸ್ಪೇಕ್ ಮೀನ್ಸ್ ಸ್ಪೋಕ್ ಅಂತ ಬೋಲ್ಡ್ ಇಂಗ್ಲೀಷಲ್ಲಿ ಮಾತಾಡೋದು ಅಂತೇಳಿ ಎಲ್ಲ ತುಂಬ ಚಿಯರ್ ಅಂದರೆ ಖುಷಿ ಖುಷಿಯಾಗಿ ಅವ್ರೀಗ ಮಾತಾಡ್ತಾ ಇದ್ದಾರೆ. And we anchored safe in harbour. ನೋಡಿ, ಆ ನಂಬಿಕೆ, ಆ ಧೈರ್ಯ ಏನು ಮಾಡ್ತಂದ್ರೆ ಅವ್ರನ್ನ ಸೇಫ್ ಆಗಿ ಹಾರ್ಬರ್ ದಡಕ್ಕೆ ತಲುಪುವಂತೆ ಮಾಡ್ತು. ನೋಡಿದ್ರೆ ಆಂಕರ್ ಅಂದರೆ ತಲುಪುವಂಥದ್ದು, ಸಮುದ್ರದ ಒಂದು ಅದೊಂದು ಐಟಮ್, ಅದೊಂದು ಏನಂತ ಹೇಳ್ಬೋದು ಇನ್ಸ್ಟ್ರೂಮೆಂಟ್ ಅನ್ಬೋದು. ಅದನ್ನ ನಮ್ಮ ಸ ಶಿಪ್ಪನ್ನ ನಿಲ್ಲಿಸೋದಕ್ಕೆ ಮಾಡುವಂಥ ಒಂದು ಇನ್ಸ್ಟ್ರೂಮೆಂಟ್ ಅಂತ ಆಗಿರುತ್ತೆ. ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಅದು ಹಾಗೆ ಅದನ್ನ ಮಾಡುವಂಥದ್ದು, ಅದು ಆ್ಯಂಕರಿಂಗ್ ಮಾಡಿದ್ರು ಕೊನೆಗೆ ಅಂತೇಳಿ ಅವ್ರು ಹೇಳ್ತಾರೆ. ಜೊತೆಗೆ when the morn was shining clear, ಅವ್ರ ಹಾರ್ಬರಿಗೆ ತಲುಪುವಾಗ ಅದು ಬೆಳಗಾಗಿತ್ತು, ಅದು ಶುಭದ ಸೂಚನೆ ಆಗಿತ್ತು. ನೋಡಿ, ಬೆಳಗು ಯಾವತ್ತು ಏನಾಗುತ್ತೆ, ನಮಗೆ ಶುಭದ ಸೂಚನೆ ಆಗಿರುತ್ತೆ. ಹಾಗಾಗಿ ಅವ್ರು ಇಷ್ಟು ಕಷ್ಟಗಳ ನಡುವೆ ಧೈರ್ಯವಾಗಿ, ಬಹಳಷ್ಟು ಧೈರ್ಯವಾಗಿ ಕೊನೆಗೆ ಹೋರಾಟವನ್ನು ಮಾಡಿ ಅವರು ಕೊನೆಗೆ ಸೇಫ್ ಆಗಿ ತಲುಪಿದ್ರು. ಇದಕ್ಕೆಲ್ಲ ಕಾರಣ ಏನಂದ್ರೆ ಧೈರ್ಯ. ಆ ಧೈರ್ಯವನ್ನು ಕೊಟ್ಟಿದ್ದಾರೆ ಯಾರಂದ್ರೆ ದೇವರು. ಆ ದೇವರನ್ನು ನೆನಪಿಸಿದ ಯಾರು ಅಂತಂದ್ರೆ ಆ ಚಿಕ್ಕ ಮಗಳು. ಅದಿಷ್ಟು ನಿಮಗೆ ನೆನಪಿರಲಿ. ಸೊ thank you. ಇದು ಅರ್ಥ ಆಗಿಲ್ಲ ಅನ್ಕೋತೀನಿ. ಒಂದು ವೇಳೆ ಅರ್ಥ ಆಗಿಲ್ಲ ಅಂತಂದ್ರೆ ಮತ್ತೊಮ್ಮೆ ಲೈನ್ ಬೈ ಲೈನ್ ನೋಡಿದ್ನಿ, ನೀವು ಹೋಗಿ ಹಾಗೆ ಲೈನ್ ಬೈ ಲೈನ್ ನೋಡ್ತಾ ಬನ್ನಿ, ಸೊ ಅರ್ಥ ಆಗುತ್ತೆ. Thank you so much.